ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸೋಲಿನ ಹೊಣೆಯನ್ನು ನಾನೇ ಹೊರುವೆ ಎಂದ ಪರಾಜಿತ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ. ಚಿತ್ರದುರ್ಗ ಜಿಲ್ಲೆಯು ಕಳೆದ ಹತ್ತು ವರ್ಷಗಳಿಂದ ನನ್ನ ಕರ್ಮಭೂಮಿಯಾಗಿದ್ದು, ಇಲ್ಲಿನ ಜನತೆ ಮನೆ ಮಗನಂತೆ ನೋಡಿದ್ದು, ಒಂದು ಬಾರಿ ಸಂಸದನಾಗಿ ಆಯ್ಕೆಯಾಗಿ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನನ್ನ ಜೀವನ ಪೂರ್ತಿ ಚಿರಋಣಿಯಾಗಿರ್ತೇನೆ ಅಂತ ಹೇಳಿದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದೇನೆ. ಇದು ನನ್ನ ಸೋಲಾಗಿದ್ದು, ಪಕ್ಷದ ಯಾವುದೇ ಮುಖಂಡರನ್ನ ಕಾರ್ಯಕರ್ತರನ್ನ ಹೊಣೆ ಮಾಡಲು ಸಾಧ್ಯವಿಲ್ಲ ಅಂತ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪನವರು ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ಚೇಂಬರ್ ಆಫ್ ಕಾಮರ್ಸ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಪಕ್ಷ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಜನತೆಗೆ ಕೃತಜ್ಞತಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಮೂರು ಬಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ನೀಡಿ ನನ್ನನ್ನು ಬೆಂಬಲಿಸಿದೆ. ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿ ಪಕ್ಷದ ಗೆಲುವಿಗಾಗಿ ಹೋರಾಟ ನಡೆಸಿದ್ದಾರೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಜಾತಿ ವ್ಯವಸ್ಥೆಯಿಂದ ನನಗೆ ಸೋಲಾಗಿರಬಹುದು. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಹೊಂದಾಣಿಕೆ ರಾಜಕಾರಣ ಇಲ್ಲಿ ಕೆಲಸ ಮಾಡಿದೆ. ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಬಂದಾಗಿನಿಂದಲೂ ಕೂಡ ಇಂತಹ ಹಲವು ಸೋಲುಗಳನ್ನು ಗೆಲುವುಗಳನ್ನು ಕಂಡಿದೆ. ಕಾಂಗ್ರೆಸ್ ಪಕ್ಷವು ಒಂದು ಸಮೂಹವಾಗಿದ್ದು, ಪಕ್ಷದಲ್ಲಿ ಎಲ್ಲ ಕಾರ್ಯಕರ್ತರನ್ನ ಒಂದೇ ರೀತಿಯಲ್ಲಿ ನೋಡಲಾಗುತ್ತೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಸೋತಿರಬಹುದು, ಆದರೆ ಚಳ್ಳಕೆರೆ ಕ್ಷೇತ್ರದಲ್ಲಿ ನಾನು ಗೆದ್ದಿದ್ದೇನೆ. ತಾಲೂಕಿನ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ನೀಡಿ ಕಾಂಗ್ರೆಸ್ ಪಕ್ಷದ ಪರವಾದ ನಿಲುವನ್ನು ಪ್ರದರ್ಶನ ಮಾಡಿದ್ದಾರೆ. ಚುನಾವಣಾ ಮತ ಎಣಿಕೆ ಪೂರ್ವದಲ್ಲಿ ಬಿಜೆಪಿ ಪಕ್ಷ ಚಿತ್ರದುರ್ಗ ಕ್ಷೇತ್ರದಲ್ಲಿ ಸೋಲನ್ನು ಒಪ್ಪಿಕೊಂಡಿತು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೋಲಾಗಿರುವುದು ನಂಬಲಾರದ ವಿಷಯವಾಗಿದೆ. ಪಕ್ಷದ ಸೋಲಿಗೆ ವಿಮರ್ಶೆ ಮಾಡುವ ಅಗತ್ಯತೆ ಇಲ್ಲ. ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಪಕ್ಷವನ್ನು ಬೂತ್ ಮಟ್ಟದಿಂದ ಸಂಘಟಿಸಿ ಗೆಲುವು ಸಾಧಿಸುವತ್ತ ಗಮನ ಹರಿಸೋಣ ಅಂತ ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಟಿ ರಘುಮೂರ್ತಿ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ರವಿಕುಮಾರ್, ಎಚ್ ಎಸ್ ಸೈಯದ್, ಗದ್ದಿಗೆ ತಿಪ್ಪೇಸ್ವಾಮಿ ಸೇರಿದಂತೆ ಹಲವಾರು ಭಾವುಕ ನುಡಿಗಳನ್ನು ಆಡಿದರು. ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ತಾಜ್ಪೀರ್, ತಾಲೂಕು ಅಧ್ಯಕ್ಷ ವೀರಭದ್ರಪ್ಪ, ಮುಖಂಡರಾದ ಸಿರಿಟಿ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರವಿಕುಮಾರ್, ಪ್ರಕಾಶ್ ಮೂರ್ತಿ, ಬಾಬುರೆಡ್ಡಿ, ನೇತಾಜಿ ಆರ್ ಪ್ರಸನ್ನ, ತಿಪ್ಪಣ್ಣ ಮರಿಕುಂಟೆ, ಕಂದಿಕೆರೆ ಸುರೇಶ್ ಬಾಬು ಸೇರಿದಂತೆ ಹಲವಾರು ಜನರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಳ್ಳಕೆರೆ.
ಸಮಾರಂಭ ಕಾರ್ಯಕ್ರಮದ ಉದ್ಘಾಟನೆ.
ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ಎಲೆಕ್ಟ್ರೋ ಮಾಧ್ಯಮ ಮಿತ್ರರು, ಪತ್ರಿಕಾ ಸಂಪಾದಕರು ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿ ಬಹಳ ಕ್ಷೇತ್ರದಲ್ಲಿ ನಡೀತಕ್ಕಂಥ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ನಮ್ಮ ಶಾಸಕರು ಏನ್ ಮಾಡಿದ್ದಾರೆ, ಅವುಗಳೆಲ್ಲರೂ ಸಮಾಜಕ್ಕೆ ಗುರುತಿಸುವಂತ ಕೆಲಸನ ನಮ್ಮ ಪತ್ರಕರ್ತರು, ಎಲೆಕ್ಟ್ರೋ ಮಾಧ್ಯಮ ಮಿತ್ರರು ಎಲ್ಲರೂ ಬಹಳ ಅವರ ಒಂದು ಸೇವೆಯೊಂದಿಗೆ ವಿಚಾರಗಳನ್ನ, ಸುದ್ದಿಗಳನ್ನ ಪ್ರಕಟಿಸಿ ನಮ್ಮ ಜನತೆಗೆ ಒಂದು ಅವರು ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಎಲ್ಲ ಪತ್ರಿಕಾ ಮಿತ್ರ ಬಂಧುಗಳಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಾತಿ ಗಣ್ಯರಿಗೆ ವಿಶೇಷವಾದಂತಹ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಟಿ ರಘುಮೂರ್ತಿ ಅಣ್ಣನವರು ಮತ್ತು ರವಿಕುಮಾರ್ ಅಣ್ಣನವರು ಮತ್ತು ಬಾಬುರೆಡ್ಡಿ ಅಣ್ಣನವರು ಮತ್ತು ಗದ್ದಿಗೆ ತಿಪ್ಪೇಸ್ವಾಮಿಯವರು, ಸಿ ಟಿ ಶ್ರೀನಿವಾಸ್ ಅಣ್ಣವರು, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಮೂರ್ತಿ ಅಣ್ಣನವರು, ಡಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ತಾಜ್ಪೀರ್ ಅಣ್ಣವರು, ನಮ್ಮ ಕೆ ಪಿ ಸಿ ಸಿ ಸದಸ್ಯರಾಗಿರ್ತಕ್ಕಂಥ ಸಿ ಬಾಬಣ್ಣವರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಗೀತಾಬಾಯಿ ಅಕ್ಕನವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಪ್ರಭುದೇವಣ್ಣವರು, ನಾಮಿನೇಟೆಡ್.
ಶಕ್ತಿಯಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಮತ್ತೊಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ನಾವು ಬಹಳ ನಿರೀಕ್ಷೆ ಮಾಡಿದ್ದೇನಂತ ಹೇಳಿದ್ರೆ, ನಮಗೆ ಅಸೆಂಬ್ಲಿನಲ್ಲಿ ಎಷ್ಟು ಓಟ್ ಬಂದು ಅದಕ್ಕಿಂತ ಜಾಸ್ತಿ ಜನ ಓಟ್ ಕೊಡ್ತಾರೆ ಕಾಂಗ್ರೆಸ್ಸಿಗೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ನೋಡಿದಾಗ ಎಲ್ಲ ಅಸೆಂಬ್ಲಿನಲ್ಲಿ ವಿಧಾನ ವಿಧಾನಸಭೆ ಚುನಾವಣೆಯಲ್ಲಿ ನಡೆದಷ್ಟು ಉತ್ಸಾಹದಿಂದ ಜನ ಬಂದು ಓಟ್ ಹಾಕ್ಲಿಲ್ಲ. ಅದು ಆ ಕಾರಣದಿಂದನೂ ಕೂಡ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು ಅಂತ ಅನ್ನಿಸ್ತದೆ. ಆದ್ರಿಂದ ನಾವು ಸೋತಿದ್ದೀವಿ ಅಂತ ಹೇಳಿ ನಾವು ಭಾವಿಸೋದು ಬೇಡ, ದುಃಖ ಪಡೋದು ಬೇಡ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ
ವಿಶೇಷವಾಗಿ ಹೆಣ್ಣು ಮಕ್ಕಳಂತೂ ಗೆಲುವಾಗ್ತಿತ್ತು, ಪ್ರತಿಯೊಬ್ಬರ ಕಾರ್ಯಕರ್ತರ ಗೆಲುವಾಗ್ತಿತ್ತು, ನನ್ನ ಗೆಲುವಾಗ್ತಿರ್ಲಿಲ್ಲ. ಸೋಲು ಸಹ ನಾನು ನನ್ನ ಗೆ ಸೋಲು ಅಂತ ನಾನು ಭಾವಿಸ್ತೇನೆ. ಗೆಲುವು ಸಚಿವರಾದಂಥವರು ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಯಾವುದನ್ನು ನೇರವಾಗಿ ತರಕ್ಕಾಗೋದಿಲ್ಲ. ಈಗ ನಾನು ಸೋತಿರ್ಬೋದು, ನನ್ನ ನಮ್ಮ ಸರ್ಕಾರ ಇದೆ, ನೀವೆಲ್ಲ ಇದ್ದೀರಿ, ನಿಮ್ಮ ಮುಖಾಂತರ ನಾನೇನ್ ಬೇಕಾದ್ರೂ ಕೆಲಸ ಮಾಡ್ಬೋದು. ಸೋತಿರೋ ಎಂ ಪಿ ಇನ್ನು ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ಗೆದ್ದಿರೋರು ಡೆಲ್ಲಿಯಿಂದ ಏನು ತರಕ್ಕಾಗಲ್ಲ. ಕಳೆದ ವರ್ಷ ಐದು ವರ್ಷ ನೋಡಿದ್ವಲ್ಲ, ಏನ್ ತಂದ್ರು? ನಮಗೇನ್ ಧೈರ್ಯ ಅಂದ್ರೆ ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರ ಇರುವಾಗ ನಾನು ಸೋತ್ರು ಸಹ ಎಂ ಪಿಗಳ ರೀತಿಯಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ಬೋದು, ನಮ್ಮ ಸರ್ಕಾರ ಇದೆ.
ಹಾ, ನೇರವಾಗಿ ಅಲ್ಲಿಂದ ಏನು ತರಕೆ ಆಗೋದಿಲ್ಲ ಭಾರತ ಸರ್ಕಾರದಿಂದ. ಅದರದೇ ಅದರದೇ ಆದಂಥ ಅಡಚಣೆಗಳಿದ್ದಾವೆ ಭಾರತ ಸರ್ಕಾರಕ್ಕೆ. ಭಾರತ ಸರ್ಕಾರದ ಮಂತ್ರಿ ಎಂ ಪಿ ಆದ ತಕ್ಷಣ ನೇರವಾಗಿ ತರೋಕ್ಕಾಗೋದಿಲ್ಲ, ರಾಜ್ಯ ಸರ್ಕಾರದ ಮುಖಾಂತರನೇ ಬರಬೇಕು ವಿನಃ ನೇರವಾಗಿ ಯಾವುದೇ ಊರಿಗೆ ಯಾವುದೇ ವ್ಯಕ್ತಿಗೆ ಒಂದು ಸಹಾಯವನ್ನು ಮಾಡೋಕ್ಕಾಗೋದಿಲ್ಲ. ನಾನು ಸೋತರೂ ಸಹ ನಿಮ್ಮ ನಿಮ್ಮ ಸರ್ಕಾರ, ನಮ್ಮ ಸರ್ಕಾರದಲ್ಲಿ ಸೋತವರು ಲೆಟರ್ ಹಿಡ್ಕೊಂಡು ಹೋದ್ರು ಕೆಲಸ ಆಗ್ತದೆ ನಮಗೆ. ಈಗ ಶಾಸಕರ ಜೊತೆಯಲ್ಲಿ ಹೋದ್ರೆ ಅಥವಾ ಶಾಸಕರ ಜೊತೆಯಲ್ಲಿ ಹೋದ್ರೆ ಈ ರೀತಿಯ ಆ, ಸೋಲಿನ ಇದನ್ನ ಕಹಿಯನ್ನು ನಾವು ಕಳಿಬಹುದು ಈ ಸರಿ ನಾಲ್ಕು ವರ್ಷಗಳು. ಆದ್ರಿಂದ ನಾನು ಸ್ವಲ್ಪ ಹೆಚ್ಚು ಮಾತನಾಡ್ದೇನೋ ಅನ್ನುವಂತ ಅನ್ನಿಸ್ತಾ ಇದೆ.
ಮೂರು ಸಾವಿರ ಜನ, ಹದಿಮೂರು ಸಾವಿರ ಮತಗಳು ಅಸೆಂಬ್ಲಿಗಿಂತ ಪಾರ್ಲಿಮೆಂಟ್ಗೆ ಜಾಸ್ತಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಅದು ಸಾಮಾನ್ಯ ಸಾಧನೆ ಅಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದವರು ಹೆಮ್ಮೆ ಪಡುವಂತ ಸಾಧನೆ ನೀವೆಲ್ಲ ಮಾಡಿ ತೋರಿಸಿದ್ದೀರಾ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮಾತು ಈ ಸಂದರ್ಭದಲ್ಲಿ ಚಂದ್ರಪ್ಪ ಸಾಹೇಬ್ರಿಗೆ ಹೇಳೋದು, ತಾವು ಸೋತಿದ್ದೀನಿ ಅಂತ ಹೇಳಿ ಮನಸ್ಸನ್ನ ನಾವು ನಾವು ನೋವು ಮಾಡ್ಕೋಬೇಡಿ. ತಾವು ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋತಿರ್ಬೋದು, ಆದ್ರೆ ಎಲ್ಲೆಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೇಲೆ ಯಾರು ಕೂಡ ಕರೆ ಚುಪ್ಪೆ ಹಾಕುವಂತ ಮಾತಾಡಿಲ್ಲ. ಒಳ್ಳೆ ವ್ಯಕ್ತಿ ಅನಿವಾರ್ಯ ಅನಿಶ್ಚಿತವಾಗಿ ಸೋತಿದ್ದಾರೆ ಅಂತ ಹೇಳಿ ಎಲ್ಲ ದುಃಖ ಪಟ್ಟಿದವರು ಹೊರತು ಯಾರು ಕೂಡ ಗೆದ್ದವರು ಗೆದ್ದವರು ಕೂಡ ದುಃಖ ಪಟ್ಟಿದ್ದಾರೆ. ಇಂಥ ಒಳ್ಳೆ ವ್ಯಕ್ತಿ ಸೋತ್ಬಿಟ್ರಲ್ಲಪ್ಪ ಅಂತೇಳಿ ಬೇರೆ ಪಕ್ಷದವರು ಕೂಡ ತಮ್ಮ ಬಗ್ಗೆ ಗುಣಗಾನ ಆಡಿದ್ದಾರೆ ಅಂತ ಸಂದರ್ಭ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಈ ಸಂದರ್ಭದಲ್ಲಿ ನಾವೆಲ್ಲ ಹೆಮ್ಮೆ ಪಡೋದೇನು ಅಂತ ಹೇಳಿದ್ರೆ, ಬಹಳ ವರ್ಷದಿಂದ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಆಗ್ನೇಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದಿಲ್ಲ. ಈ ಸಲ ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಎಲ್ಲ ಐದು ಜಿಲ್ಲೆಯ ಶಿಕ್ಷಕರು ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಗೆಲ್ಲಿಸಿರೋದಕ್ಕಾಗಿ ನಾನು ಕೂಡ ನಿಮಗೆ ಅಭಿನಂದಿಸಲು ಇಷ್ಟಪಡ್ತೀನಿ.